ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ. ಅಂದರೆ ನಾವು ಮಾಡೋ ಕೆಲಸವನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದೆ ಮಾಡ್ತಾ ಹೋದಂಗೆ ನಮಗೆ ಒಳ್ಳೆಯ ಉತ್ತಮವಾದಂಥ ಫಲಿತಾಂಶ ಸಿಗ್ತದ ಅನ್ನೋದು ನಮಗೆ ಗೊತ್ತಿದೆ. ಹೌದು ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿನ ನಾನು ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ದು ಸರ್ಟಿಫಿಕೇಟನ್ನು ನಿಮ್ಮ ಹತ್ರ ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಿ, 2025ರ ಒಂದು ಸರ್ಟಿಫಿಕೇಟನ್ನು ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತೇ ಇದೆ, ಆಲ್ಮೋಸ್ಟ್ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಬಟ್ ಈ ವಿಡಿಯೋ ಮಾಡುವ ಉದ್ದೇಶ ಏನಂತಂದರೆ, ಸೊ ಮೊದಲಿಗೆ ಸರ್ಟಿಫಿಕೇಟನ್ನು ನಾವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾ ಅಥವಾ ಪ್ರಿಂಟೌಟ್ ತೆಗೆಸ್ಕೊಂಡು ನಾವು ಲ್ಯಾಮಿನೇಷನ್ ಮಾಡಿ ಇಟ್ಕೋಬೇಕಾ ಬೇಡ ಅನ್ನೋದು. That's a first point. The other point that you need to understand that ಇದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಯಾರೆಲ್ಲ ಪಾಸ್ ಆಗಿರಿ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಕ್ವಾಲಿಫೈಡ್ ಆದಂತಹ ಟೀಚರ್ಸಿಗೆ ಈ ರೀತಿ ಸರ್ಟಿಫಿಕೇಟ್ ಬರ್ತದೆ. ಮುಂದೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಒಂದು ನೀಟಾಗಿ ಕಲರ್ ಪ್ರಿಂಟ್ ಜೆರಾಕ್ಸ್ ತೆಗೆಸ್ಕೊಂಡು, ಕಲರ್ ಪ್ರಿಂಟ್ ತೆಗೆಸ್ಕೊಂಡು ಲ್ಯಾಮಿನೇಟ್ ಮಾಡಿ ನೀವು ದಯವಿಟ್ಟು ಇಟ್ಕೋಬೇಕಾಗ್ತದೆ. ಮುಂಬರುವಂಥ ಶಿಕ್ಷಕರ ನೇಮಕಾತಿಗೆ ಇದು ಸಹಾಯ ಆಗತ್ತೆ. ಓಕೆ, ಇದು ಒಂದು ಪಾಯಿಂಟ್. ಇನ್ನೊಂದು ಪಾಯಿಂಟ್, ನನ್ನ ಅಂಕಗಳು ಎಷ್ಟು ಅಂತ ಬಹಳ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸರ್, ನಿಮ್ಮ ಸ್ಕೋರ್ ಎಷ್ಟಾಗಿದೆ? ಓಕೆ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ದಯವಿಟ್ಟು ನಮಗೆ ಹೇಳಿ ಅಂತಂದು ಕೇಳ್ತಾ ಇದ್ರಿ. ಯಾವ್ಯಾವ ಸೆಕ್ಷನ್ ಒಳಗೆ ನಾನು ಎಷ್ಟು ಸ್ಕೋರ್ ಆಗಿದೆ ಮತ್ತು ಎಷ್ಟು ಸ್ಕೋರ್ ಮಾಡಬೇಕಾಗಿದೆ, ನಾನು ಇನ್ನೂ ಮಾಡಬೇಕಾಗಿತ್ತು ಅಂತ, ಮತ್ತು ಯಾಕೆ ನಂದು ಕಡಿಮೆ ಆಯಿತು ಅನ್ನುವಂತಹ ಒಂದು ಅಂಶವನ್ನು ಕೂಡ ನಮಗೆ ಗೊತ್ತಿರಬೇಕು. ಅದನ್ನು ನಿಮಗೆ ನಾನು ಕಾರಣ ಹೇಳ್ತಾ ಇಲ್ಲ. ಸೊ ನಾನು ನಿಮಗೆ ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅನ್ನೋದು ಅಂತಂದರೆ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಕೇವಲ ನಿಮಗೆ ನಾನು ಹೇಳೋದಷ್ಟೇ ಅಲ್ಲ, ನಾನು ಕೂಡ ಮಾಡ್ತಾ ಮಾಡ್ತಾ ಕಲಿತಾ ಕಲಿತಾ ಹೋಗಬೇಕು. ಮತ್ತು ಅದೇ ರೀತಿಯಾಗಿ ಇಲ್ಲಿ ನಾವು ಯಾವಾಗಲೂ ಕೂಡ ಸ್ಟೂಡೆಂಟ್ ಆಗಿರಬೇಕು ವಿನಃ ಸ್ಟೂಡೆಂಟ್ ಆಗಿರಬೇಕು, ಓಕೆನಾ? ಸ್ಟೂಡೆಂಟ್ ಅಂದರೆ he is a real learner. ನಾವು ಟೀಚರ್ ಹೌದು ನಿಜಾನೇ, ಬಟ್ ಒಬ್ಬ ವಿದ್ಯಾರ್ಥಿ ಜೀವನದೊಳಗಡೆ ವಿದ್ಯಾರ್ಥಿ ಆದಾಗ ಮಾತ್ರ ಅವ ಕೇಳಿ ತಿಳ್ಕೊಂಡು ಪಡೆದು ಓದಲಿಕ್ಕೆ ಸಾಧ್ಯ. ಶಿಕ್ಷಕರಂದರೆ ಕೊಂಬು ಬಂದುಬಿಡ್ತಾವ, ಎಲ್ಲರಿಗೆ ಅಂತಲ್ಲ, ಕೆಲವೊಬ್ಬರಿಗೆ. ಸೊ ಅದಕ್ಕೋಸ್ಕರ ನಾವು ವಿದ್ಯಾರ್ಥಿಗಳಾಗಿ ಕಲಿತಾ ಕಲಿತಾ ಹೋಗೋಣ. ನಿಮ್ಮಿಂದ ನಾನು ಕಲಿತೇನೆ, ನನ್ನಿಂದ ನೀವು ಕಲಿತೀವಿ ಅನ್ನೋದು ಇರಬೇಕು. ಈಗ ನಾನು ನನ್ನ ಸ್ಕೋರ್ ಕಾರ್ಡನ್ನು ನಿಮಗೆ ನಾನು ತೋರಿಸ್ತೀನಿ. ಅದರೊಳಗೆ ನನಗೇನು ಮುಚ್ಚೆ ಮರೆ ಇಲ್ಲ. ಸಿ ನೋಡಿ, ನಾನು ಎಷ್ಟೆಷ್ಟು ಸ್ಕೋರನ್ನು ಯಾವ್ಯಾವ ಸೆಕ್ಷನ್ ಮಾಡಿದೆ ಅಂತ ಮೊದಲಿಗೆ ನೋಡಿಬಿಡೋಣ. ಕನ್ನಡದಲ್ಲಿ 30ಕ್ಕೆ ನನಗೆ 23 ಬಂದಿದೆ. ಆಮೇಲೆ ಅಗೇನ್ ಇಂಗ್ಲೀಷಲ್ಲಿ 30ಕ್ಕೆ 19 ಬಂದಿದೆ. ಭಾಳ ಕಡಿಮೆ ಸ್ಕೋರ್ ಆಯಿತು, ಬಟ್ ಎನಿವೇಸ್ ಇರಲಿ. ಇನ್ನು ಅದೇ ರೀತಿಯಾಗಿ ಮುಂದೆ ನೋಡಿರಿ, ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಗಿ ಇದರಲ್ಲಿ 30ಕ್ಕೆ 25 ಬಂದಿದೆ.
30ಕ್ಕೆ 25 ಬಂದು ಚೆನ್ನಾಗಿ ಬಂದಿದೆ. ಸೋಷಿಯಲ್ ಸೈನ್ಸ್ ನೋಡಿ, ಸೋಷಿಯಲ್ ಸೈನ್ಸ್ ಕೂಡ ಅನದರ್ ಇಂಪಾರ್ಟೆಂಟ್ ಪಾಯಿಂಟ್. ನಂದು ಸೋಷಿಯಲ್ ಸೈನ್ಸ್ ಆ್ಯಂಡ್ ಇಂಗ್ಲೀಷ್ ಬರ್ತದೆ, 60ಕ್ಕೆ 41 ಬಂದಿದೆ. ಒಟ್ಟಾರೆಯಾಗಿ ನನಗೆ ಇಲ್ಲಿ ಬಂದಿರೋದು ಎಷ್ಟಪ್ಪ ಅಂತಂದರೆ 150ಕ್ಕೆ 108 ಅಂಕಗಳು ಬಂದಾವ. ಫೈನಲ್ ಆಗಿ ನಾನು ಕ್ವಾಲಿಫೈ ಆಗಿದ್ದೀನಿ. ಸರ್, ಇಷ್ಟೆಲ್ಲ ಆಯಿತು, ನೀವು ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ ಆಯಿತು, ಇನ್ನೂ ಏನು ನೇಮಕಾತಿ ಇಲ್ಲ ಅಂತ ಅನ್ನೋದು ಯಾವುದೇ ಕಾರಣಕ್ಕೂ ಬೇಡ. ಆಗ್ತದ, ಆಗೋವರೆಗೂ ಕೂಡ ಕಾಯಬೇಕಾಗ್ತದ. ನಾವೇನು 14 ವರ್ಷಗಳ ರಾಮ ಹೆಂಗೆ ವನವಾಸ ಕಳೆದ ಅಲ್ಲ, ಹಂಗೆ ನಾವೇನು ವನವಾಸ ಕಳೀತಾ ಇಲ್ಲ ಇಲ್ಲಿ. ನಾವು ನಮಗೋಸ್ಕರ, ನಮ್ಮ ಒಳ್ಳೆಯ ಜೀವನಕ್ಕೋಸ್ಕರ ನಾವು ಓದ್ತಾ ಇದ್ದೀವಿ ಅಂತಂದರೆ ಕಾಯಬೇಕಪ್ಪ. ಯಾವುದು ನಮ್ಮ ಕೈಯಲ್ಲಿದೆಯಲ್ಲ ಅದು ನಮಗೆ ಬೇಗನೆ ಗೊತ್ತಾಗುತ್ತೆ, ಯಾವುದು ನಮ್ಮ ಕೈಯಲ್ಲಿಲ್ಲ ಗೊತ್ತಾಗಲ್ಲ, ಅದು ಸರ್ಕಾರದ ಕೈಯಲ್ಲಿದೆ. ಸರ್ಕಾರ ನಿರ್ಧಾರ ಮಾಡಿ ನೇಮಕಾತಿ ಪ್ರಕಟಣೆ ಅಧಿಸೂಚನೆ ಹೊರಡಿಸಿದ ಮೇಲೇ ನಾವೇನು ಮಾಡ್ಬೋದು, ಪರೀಕ್ಷೆ ಬರಿಬೋದು ವಿನಃ ಬಟ್ ಇದಾಗಲ್ಲ. ಆದರೆ ಒಂದು ನಿಮಗೆ ಸ್ಪಷ್ಟತೆ ಏನಿರಬೇಕಂತಂದರೆ, ನಾನು ಎಷ್ಟು ಓದಿ ರೆಡಿ ಇದ್ದೀನಿ ಪರೀಕ್ಷೆಗೆ ಅನ್ನೋದು. ಅಂದರೆ ಒಬ್ಬ ವಿಜಯಶಾಲಿ ಹೆಂಗೆ ಆಗ್ಬೇಕು ನೀವು ಅಂತಂದರೆ, it's a very simple. ವಿಜಯಶಾಲಿ ಆಗೋದೇ ಅಪಾರ್ಚುನಿಟಿ. ಓಕೆ, ನಾ ಹೇಳ್ತೀನಿ ನೋಡ್ರಿ, ಅವಕಾಶ ಅಂತ ಒಂದು ಏನಿದೆ ಇದೆ, ಓಕೆನಾ, ಒಂದು ಚುಕ್ಕಿ ಇದೆ ಅಥವಾ ಒಂದು ಡೈಮಂಡ್ ಇದೆ. ಈ ಅಪಾರ್ಚುನಿಟಿ ಬಂದಾಗ ಇಲ್ಲಿ ರೆಡಿಯಾಗಿರ್ಬೇಕಂತ, ಓಕೆನಾ. ಇದನ್ನು ಹೋಗಿ ನೀವೇನು ಮಾಡ್ಬಿಡೋದು, ಕ್ಯಾಚ್ ಮಾಡಬೇಕಂತ. ಇಲ್ಲಿ ಅಪಾರ್ಚುನಿಟಿ ಬಂದೈತಿ, ನೀವು ರೆಡಿ ಆಗಿಲ್ಲ, ಇನ್ನೂ ಕೂಡ ರೆಡಿ ಆಗ್ತಾ ಇದ್ದೀರಿ ಅಂತಂದರೆ it's not going to be worth. ಅವಾಗ ನೀವೇನಾಗಲ್ಲ, ಅಪಾರ್ಚುನಿಟಿಯನ್ನು ವಿನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರನೇ ನೋಟಿಫಿಕೇಷನ್ ಹೋಗೋಕ್ಕಿಂತ ಮೊದಲಿಗೆ ಸರಿಯಾಗಿ ಓದಿ, ಒಳ್ಳೆಯ ರೀತಿ ಒಳಗಡೆ ನೀವು ಸ್ಕೋರ್ ಮಾಡಬೇಕಂದ್ರೆ ಇವಾಗಲೇ ಓದಬೇಕು. ಆದಮೇಲೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಓದ್ತಾರೆ. ಬೆಂಕಿ ಹತ್ತಿದ ಮೇಲೆ ಬಾವಿ ತೋಡಿದರೆ ಎಲ್ಲವನ್ನು ಕೂಡ ಏನು ಮಾಡೋಕ್ಕಾಗಲ್ಲ, ನಿಲ್ಸೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ನಿಮಗೆ ಸ್ಟಡಿ ಇರಬೇಕು ಅನ್ನೋದು ನಿರಂತರವಾಗಿರಬೇಕು ಮತ್ತು ಕಂಟಿನ್ಯೂ ಆಗಿರಬೇಕು. ಮನೆಯಲ್ಲೇ ಓದಿದರೂ ಕೂಡ ನೀವು ಡೈಲಿ 3 ತಾಸು ಓದ್ತೀನಿ ಅಂದರೆ 3 ಅವರ್ಸೇ ಓದಿ. ಇಲ್ಲ ನೀನು ಸರ್ ನಾನು 4 ಅವರ್ಸ್ ಓದ್ತೀನಿ, 4 ಅವರ್ಸ್ ಓದಿ, ಬಟ್ ಎವ್ರಿ ಡೇ ಓದಬೇಕು. ಮತ್ತು ಎವ್ರಿ ಸಂಡೇ ರಿವಿಷನ್ ಮಾಡಬೇಕು. ಅಥವಾ ನೀವು ಏನು ಅವತ್ತು ಈವ್ನಿಂಗ್ ಏನಿದೆಯಲ್ಲ, ಈವ್ನಿಂಗಲ್ಲಿ ಮಲಗುವಾಗ ರಿವಿಷನ್ ಮಾಡಿ ಬರೀಬೇಕು. ಪ್ರಾರಂಭವಾಗುವ ಡೇಯನ್ನು ಪ್ರಾರಂಭವಾಗುವ ಮೊದಲಿಗೆ ನಾನು ಇವತ್ತು ಏನೆಲ್ಲ ಓದ್ತೀನಿ ಅನ್ನೋದನ್ನು ಒಂದು ವೆರಿ ಇಂಪಾರ್ಟೆಂಟ್ 4 ಓದುವಂತಹ ವಿಷಯಗಳನ್ನು ಲಿಸ್ಟ್ ಔಟ್ ಮಾಡಿ ಅದರೊಳಗೆ ಏನು ಓದ್ತೀನಿ ಅಂತ ಒಂದು ಡೈರಿ ಒಳಗಡೆ ಬರೀತಾ ಹೋಗಬೇಕು. ಸೊ ಇಷ್ಟೆಲ್ಲ ಕೆಲಸ ಮಾಡಿರಿ, ಸರಿ ಆಗುತ್ತೆ. ಇವನ್ ನಾನು ಅದೇನಿ ನಿಮ್ಮ ಜೊತೆ ಮಾತಾಡಲಿಕ್ಕೆ, ಹೇಳಿಕೊಡಾಕ, ನಾನು ಕಲಿಯಾಕ. ಸೊ ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ. ಹೆಚ್ಚಿಗೆ ಏನು ನಿಮಗೆ ನಾನು ಹೇಳಲಿಕ್ಕೆ ಹೋಗಲ್ಲ.
ಈ ರೀತಿಯಾಗಿ ನೀವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋರಿ. ಅದನ್ನು ಇಟ್ಕೊಂಡು ಸರಿಯಾಗಿ ಜೋಪಾನವಾಗಿ ಇಟ್ಕೊಂಡು ಮುಂಬರುವಂಥ ನೇಮಕಾತಿಗಳು ಬಳಕೆ ಮಾಡಿ. ಯಾರೆಲ್ಲ ಈ ಒಂದು ಕ್ವಾಲಿಫೈಡ್ ಆಗಿಲ್ಲಲ್ಲ ಅಂಥ ಅಭ್ಯರ್ಥಿಗಳು ಕೂಡ ಮತ್ತೆ ಅವಕಾಶಗಳು ಇದೆ. ನೀವು ನಿರಂತರವಾಗಿ ಸದಾ ಓದ್ತಾ ಇದ್ದರೆ ಮಾತ್ರ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ, ನೆನಪಿರಲಿ.